ಚೈತ್ರ ಮಾಸದ 9ನೇ ದಿನದ ವಸಂತೋತ್ಸವ ಎಂದು ಹೇಳಬಹುದು. ಈ ದಿನ ಮಹಾವಿಷ್ಣುವು ಮಾನವ ರೂಪದಲ್ಲಿ ಧರೆಗಿಳಿದ ಪರಮ ಪಾವನ ಪುಣ್ಯ ದಿನ ಅಂತ ಹೇಳ್ಬೋದು. ರಘುವಂಶ ಕುಲತಿಲಕ, ಕೌಸಲ್ಯಾಭಿರಾಮ, ಭಾರ್ಗವರಾಮ, ಸೀತಾರಾಮ, ಮನುಕುಲ ಲಲಾಮ, ಮರ್ಯಾದಾ ಪುರುಷೋತ್ತಮ, ಪಿತೃವಾಕ್ಯ ಪರಿಪಾಲಕ, ಏಕಪತ್ನಿ ವ್ರತಸ್ಥ, ದುಷ್ಟ ಶಿಕ್ಷಕ, ಶಿಷ್ಯರಕ್ಷಕ, ಪಾಹಿಮಾಂ ಪಾಹಿಮಾಂ ರಾಘವ ಪಾಹಿಮಾಂ ಎಂದು ನಮಸ್ಕರಿಸುತ್ತಾ, ಶ್ರೀರಾಮಚಂದ್ರನು ಸೂರ್ಯವಂಶದಲ್ಲಿ ಜನಿಸಿದ್ದು ಮೊದಲ ಪೂಜೆ ಸೂರ್ಯದೇವನಿಗೆ ಸಲ್ಲಿಸುತ್ತದೆ. ಆದ್ದರಿಂದ ಶ್ರೀರಾಮನವಮಿಯ ದಿನ ಮುಂಜಾನೆ ಶಕ್ತಿಯ ಪ್ರತೀಕವಾಗಿ ಸೂರ್ಯದೇವನನ್ನು ಪೂಜಿಸುವುದರ ಮೂಲಕ ಈ ಹಬ್ಬವನ್ನು ಆಚರಿಸುತ್ತಾರೆ. ಲೋಕದಲ್ಲಿ ಅಧರ್ಮ ಹೆಚ್ಚಾದಾಗ ದುರ್ಜನರನ್ನು ಸಂಹರಿಸಿ ಧರ್ಮವನ್ನು ಪುನರ್ಸ್ಥಾಪನೆ ಮಾಡುವುದರ ಮೂಲಕ ಸಜ್ಜನರನ್ನು ಮತ್ತು ಭಕ್ತರನ್ನು ರಕ್ಷಿಸಿ ಜಗತ್ತನ್ನು ಉದ್ಧಾರ ಮಾಡಲು ಭಗವಂತ ಯಾವುದಾದರೂ ಒಂದು ರೂಪದಲ್ಲಿ ತಾಳಿ ಭೂಮಿಗೆ ಬರುತ್ತಾನೆ. ಮಹಾವಿಷ್ಣುವಿನ 10ನೇ ಅವತಾರದಲ್ಲಿ 7ನೇ ಅವತಾರವಾದ ಶ್ರೀರಾಮಚಂದ್ರನು ಅಯೋಧ್ಯೆಯಲ್ಲಿ ಜನಿಸುತ್ತಾನೆ. ಅಯೋಧ್ಯೆಯ ರಾಜನಾದ ದಶರಥ ಮತ್ತು ಕೌಸಲ್ಯರ ಪುತ್ರನಾಗಿ ಚೈತ್ರ ಮಾಸದ 9ನೆಯ ದಿನವಾದ ನವಮಿಯಂದು ಮಧ್ಯಾಹ್ನ 12 ಗಂಟೆಗೆ ಕರ್ಕಟ ಲಗ್ನದಲ್ಲಿ ಪುನರ್ವಸು ನಕ್ಷತ್ರದಲ್ಲಿ ಜನನವಾಗುತ್ತದೆ. ಈ ದಿನವನ್ನು ರಾಮನವಮಿ ಎಂದು ಎಲ್ಲ ಕಡೆಗಳಲ್ಲಿ ಸಂಭ್ರಮದಿಂದ ಆಚರಿಸುತ್ತಾರೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ದೇವತೆಗಳು ಅವತಾರ ತಾಳಿದ ದಿನದಂದು ಭೂಮಿಯ ಮೇಲೆ ಅವರ ದೈವೀ ತತ್ವಗಳು ಹೆಚ್ಚಿನ ಪ್ರಮಾಣದಲ್ಲಿ ಕಾರ್ಯನಿರತವಾಗುತ್ತವೆ ಎಂದು ತಿಳಿಯಬಹುದು. ರಾಮ ಎನ್ನುವ ಎರಡು ಅಕ್ಷರಗಳಿಗೆ ಮಹತ್ವಪೂರ್ಣ ಅರ್ಥವಿದೆ ಎಂದು ಹೇಳಬಹುದು. ರಾ ಎಂದರೆ ಬೆಳಕು, ಮಾ ಎಂದರೆ ಒಳಗೆ. ಅದು ರಾಮನಾಮ ಜಪವನ್ನು ನಮ್ಮೊಳಗೆ ಬೆಳಕನ್ನು ತರುವಂಥ ಜಾಗೃತಿಗೊಳಿಸುವುದು ಎಂದು ಅರ್ಥವಾಗುತ್ತದೆ. ಕೆಲವರು ರಾಮನಾಮದ ಬರೆಯುವುದು ಸಹ ಒಂದು ಉತ್ತಮವಾದ ಸಾಧನೆ. ರಾಮಕೋಟಿ ಅಂತ ಬರೀತಾರೆ ಕೆಲವರೆಲ್ಲ ಪ್ರತಿದಿನ. ರಾಮನವಮಿಯ ಮಹತ್ವವಾದ ಉದ್ದೇಶವೇನೆಂದರೆ ರಾಮನ ಆದರ್ಶವನ್ನು, ರಾಮನ ಗುಣಗಳನ್ನು ತಮ್ಮೊಂದಿಗೆ ಬೆಳೆಸಿಕೊಂಡು ಪಾಲಿಸುತ್ತಾ ಈ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯಾಗಿ ಸಮಾಜಕ್ಕೆ ಉತ್ತಮ ಕೊಡುಗೆ ಕೊಡುವುದು ಮುಖ್ಯ ಉದ್ದೇಶವಾಗಿದೆ. ಸ್ಪೀಡ್ ಆಯ್ತೇನಪ್ಪ?